ಹೆಲೋ ಎವ್ರಿವನ್, 20ನೇ ಪ್ರಶ್ನೆಯನ್ನ ನೋಡೋಣ. 12 ಮತ್ತೆ 15ರ ಮ.ಸಾ.ಅ 3 ಆಗಿದೆ. ಹಾಗಾದರೆ 12 ಮತ್ತೆ 15ರ ಲ.ಸಾ.ಅ ಅಂತ ಕೇಳ್ತಾ ಇದ್ದಾರೆ. ಈಗ ನಮ್ಗೆ ಒಂದು ಸೂತ್ರವನ್ನ ನಾವು ನೋಡಿದೀವಿ ಅಲ್ವಾ? ಏನು? ಮ.ಸ.ಅ, ಎ ಮತ್ತೆ ಬಿಗಳ ಮ.ಸ.ಅ ಗುಣಿಸು ಎ ಮತ್ತೆ ಬಿಗಳ ಲ.ಸ.ಅ ಏನಾಗಿರತ್ತೆ? ಅದೇ ಸಂಖ್ಯೆಗಳ ಎ ಬಿಗಳ ಗುಣಲಬ್ಧ ಆಗಿರತ್ತೆ ಅಲ್ವಾ? ಏನಾಗಿರತ್ತೆ? ಎ ಗುಣಿಸು ಬಿ, ಏನು ಸಂಖ್ಯೆ ಕೊಟ್ಟಿರ್ತಾರಲ್ಲ ಅದರ ಗುಣಲಬ್ಧ ಆಗಿರತ್ತೆ ಅನ್ನೋದು ನಮ್ಗೆ ಗೊತ್ತಿದೆ. ಸೊ ಇಲ್ಲಿ ಮ.ಸ.ಅ ಎಷ್ಟು ಅಂತ ಹೇಳ್ತಾ ಇದ್ದಾರೆ? 3 ಅಲ್ವಾ? ನಾವು ಬೆಲೆಯನ್ನ ಹಾಕ್ತಾ ಹೋದ್ರೆ ಲ.ಸ.ಅ ಗೊತ್ತಿಲ್ಲ ನಮ್ಗೆ, ಕಂಡುಹಿಡಿಬೇಕು. 12 ಮತ್ತೆ 15ರ ಲ.ಸ.ಅವನ್ನ ನಾವು ಕಂಡುಹಿಡಿಬೇಕು. ಆದ್ರೆ ಸಂಖ್ಯೆಗಳು ಯಾವುದು? 12 ಮತ್ತೆ 15, ಹೌದಾ? ಲ.ಸ.ಅ ಇದನ್ನ ಇಲ್ಲೇ ಉಳಿಸ್ಕೊಂಡು 3ನ್ನ ಈ ಕಡೆಗೆ ತಗೊಂಡ್ ಬಂದ್ರೆ, ಸಮಚಿಹ್ನೆಯ ಮತ್ತೊಂದು ಭಾಗಕ್ಕೆ ತಗೊಂಡ್ ಬಂದ್ರೆ ಏನಾಗತ್ತೆ? 12 ಗುಣಿಸು 15 ಬೈ 3 ಅಂತ ಆಗತ್ತೆ. 3 ಒಂದ್ಲೆ ಮೂರೈದ್ಲೆ ಹನ್ನೆರಡೈದ್ಲೆ 60 ಅನ್ನೋ ಉತ್ತರವನ್ನ ನಾವು ಪಡ್ಕೋಬಹುದು. ಸೊ ಲ.ಸ.ಅ 12 ಮತ್ತೆ 15ರ ಲ.ಸ.ಅ ಏನಾಗಿರತ್ತೆ? 60. ಸೊ ಸರಿಯಾದಂತಹ ಉತ್ತರ 60 ಆಗಿರೋದಕ್ಕೆ ಆಪ್ಷನ್ ಎ ಕರೆಕ್ಟ್ ಆದಂತಹ ಆಯ್ಕೆ ಆಗಿರತ್ತೆ.